ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಏನೇ ರಂಗಮ್ಮ, ಹೊತ್ತು ಮುಂಚೆ ರಂಗಲೆ ಒಯ್ದು ಆಲೆ ಬಾಗ್ಲಾಗ ಹಾಡು ಹೇಳ್ತಿದ್ಯಾ? ಶುಕ್ರವಾರ ಅಂತ ಬೇಗ ಎದ್ದಿದ್ಯಾ ಇವತ್ತು? ಹೊರಗಿರ ಎಲ್ಲ ಆಲೆ ಆಗಿರಂಗೈತೆ. ಹ್ಞೂ ಕಣಕ್ಕ, ನಾನು ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ಬೇಗ ಎದ್ದಿದ್ದೆ. ಹೊತ್ತು ಮುಂಚೆ ಎದ್ದು ವಾರ ಮಾಡಿ ಎಲ್ಲ ಬಾಗ್ಲೆಲ್ಲ ತೊಳೆದು ರಂಗಲೆ ಹಾಕಿದ್ನಮ್ಮ. ಬೇಜಾರಾಗೋದು, ಒಬ್ಳೆ ಇದ್ನ, ಅದಕ್ಕೆ ಹಾಡು ಹೇಳಿದ್ನಮ್ಮ. ಬಾ ನೀನು, ಯಾಕೆ ಇಷ್ಟೊತ್ತಿಗೆ ಬಂದಿದ್ದೀಯ? ಅಯ್ಯೋ, ನಾನು ನಿನ್ನ ನೆಲಪಲ ತೊಳಿತಿದ್ಯಾ ಇಲ್ಲ, ಯಾಕೆ ಯಾರ ಕಸ ಗುಡ್ಸಂಗ ಇದಾರಲ್ಲ ಅಂತಂದು ಎದ್ನಮ್ಮ. ನೀನು ಬಾ ಹಾಡು ಹೇಳ್ತಿದ್ದಲ್ಲ, ಅದಕ್ಕೆ ಇತ್ಲಾಗ ಬಂದಮ್ಮ. ಹೆಂಗ ನೀನು ಮಾತಾಡ್ಸ್ಕೊಂಡು ಹೋದಂಗಾಗುತ್ತೆ. ಅಲ್ಲೇ ಕಾಫಿ ಕುಡ್ದು ನಿಂತ್ಕೊಂಡೇನು? ಅಯ್ಯೋ ಹ್ಞೂ ಕಣೆ ತಾಯಿ, ಸೋಳಿಗೆ ನಮ್ಮ ಅತ್ತಿಗೆ ಬೇಗ ಕಾಫಿ ಕಾಸು ಕೊಡ್ಬೇಕು. ಅದಕ್ಕೆ ನಾನು ಆಲೆ ಕಾಫಿ ಕಾಸಿ ಅವನ್ನೇ ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಾಗ್ಲಾಗ ರಂಗಲೆ ಹಾಕಿ, ನಾನು ಬಾಗ್ಲೆಲ್ಲ ತೊಳೆದು ರಂಗಲೆ ಹಾಕಿ ಇಲ್ಲಿ ನಿಂತ್ಕೊಂಡೆ. ಬಾ ನೀನು ಕುಡಿತಿದ್ದೇನು? ಈಗಿನ ಕುಡಿದ್ವಿ ನಾವು ಹೊರಗೆ ಬಂದಮ್ಮ. ಅಯ್ಯೋ, ನಾನು ಅದಕ್ಕೆ ನೀನು ಕಾಫಿ ಕಾಸಿದ್ಯೇನೋ ಒಂದು ತೊಟ್ಟು ಕುಡ್ದಾಗ ಚೋಳಿಯಾಗ ಅಂತಂದೇಳಿ ಬಂದಮ್ಮ. ನೀನು ನಾಳೆ ಕುಡಿದು ಬಂದ್ವಿ ಅಂತೀಯ, ನೀನು ನನಗಂತ ತೊಟ್ಟು ಇದ್ರೆ ಕೊಟ್ಟಿದ್ರಿ. ಏನೇ ರಂಗಮ್ಮ, ಇವ ಶುಕ್ರವಾರ ಅಂತ ಹೊತ್ತು ಮುಂಚೆ ಅಲ್ಲಿ ರಂಗಲೆ ಪಂಗಲೆ ಜೋರಾಗಿ ಹಾಕಿರಂಗ ಇದೆಯಾ? ಏನೇ ತಾಯಿ, ಇಟ್ಟತ್ಗೆ ಆಲೆ ನಿಂತ್ಕೊಂಡಿದ್ದೀರಾ ಮಾತಾಡ್ತಾನ ರಂಗಲೆ ಒಯ್ದಿದೀಯ? ಸೊಳಿ ಎಂಬಲ್ಲ ಏನಾರಂಬಲ್ಲ, ಹಂಗೆ ಬದುಕು ಮಾಡ್ತೀಯ ನೀನಂತನ. ಅಯ್ಯ ಹ್ಞೂ ಕಣಜ್ಜಿ, ನಾನು ಐದು ಗಂಟೆಗೆ ಎದ್ದಿದ್ನ, ಯಾಕ ನಿದ್ದು ಬರಲಿಲ್ಲ. ಸೊಳಿಯಾಗಿ ನಾನು ಸ್ವೆಟ್ರೆಲ್ಲ ಇಕ್ಕೊಂಡಿದ್ನೇನು ಏನಾಗ ಆಗಲ್ಲ, ಅದಕ್ಕೆ ಸೊಳಿ ಅಂತ ಎದ್ದೆ. ಏನು ಸೊಳಿ ಆಗಲ್ಲ, ಬದುಕು ಮಾಡಿರೇನು ಸೊಳಿ ಆಗಲ್ಲ. ಅದು ಗುಡ್ರಿಸ್ಕೊಂಡು ಹೊತ್ಕೊಂಡು ಮನೆ ಕೆಮ್ತ ಮನೆ ಕೆಮ್ತಿದ್ರೆ ಸುಮ್ಮ ಮನೆಗೆ ಮನೆ ಮಂಗಾಗ್ತಿರುತ್ತೆ. ಬದುಕು ಮಾಡಿದ್ರೆ ಆ ಸೊಳಿ ಕಾಣಲ್ಲ. ಇವತ್ತು ಮುಂಚೆ ಎಲ್ಲ ಎದ್ದಾಲೆ ವಾರೆಲ್ಲ ಆತು, ರಂಗಲೆ ಹಾಕ್ತೆ ಬಾಗ್ಲಿಗೆ ನಿಂತ್ಕೊಂಡಮ್ಮ. ಅದಕ್ಕೆ ನೀವು ಬಂದ್ರಿ ಬಾ. ಅವಳ ಸಿದ್ದಜ್ಜಿನೂ ಬಂತು. ಬಾರಜ್ಜಿ, ನೀನು ಯಾಕೆ ಬಂದಿದ್ದೆ ಹಿಂಗೆ? ಬಾ. ಅಯ್ಯ, ಅವ್ರ ಮಂತಾಗೆ ಒಂದಿಟ್ಟು ಸಗಣಿ ತಣಗನಂತ ಬಂದಮ್ಮ. ನಾನು ಇವಾಗ ಶುಕ್ರವಾರ ಅಲ್ಲ ಕದ್ರಕ್ ಪಕ್ಕ ಇತ್ತು. ನಿಮ್ಮಂತಗಂದ್ರೆ ಎಲ್ಲ ರೋಡ್ ಮಾಡ್ಯಾರಮ್ಮ, ನೀವು ಕದ್ರಕ್ಕಂಗಿಲ್ಲ, ತಾಣಗಲ್ಲ, ಹುಡ್ಕಾಡಲ್ಲ ನೀವು ಸಗಣಿಗೆ ಅಲ್ವೇ? ಅಯ್ಯೋ, ನಾವು ಸಗಣಿಗೆ ಮೊದಲು ಬೋಲ್ ಹುಡ್ಕಾಡ್ತಿದ್ವಿ ಕಣಜ್ಜಿ. ಇವಾಗೆಲ್ಲ ರೋಡ್ಸ್ ಎಲ್ಲ ಸಿಮೆಂಟ್ ರೋಡ್ ಮಾಡ್ಯಾರಲ್ಲ, ಅದಕ್ಕೆ ಎಲ್ಲ ಸಗಣಿ ಪಗಣಿಗೆ ಹೋಗಲ್ಲ. ನಿಮ್ಮಂತಗಂದ್ರೆ ಪಾಪ ಅದನ್ನ ಯಾತು ಮಾಡಿಲ್ಲ, ಸಗಣಿ ಹುಡುಕಿ ಆಡ್ತೀವಿ. ನಿಮ್ದನಿಂತ ಇಲ್ಲೇನು ಮತ್ತೆಲ್ಲ ತಾಂಡಾಗ್ಯಾರಿ? ಅಯ್ಯೋ ಹ್ಞೂ ಕಣೆ ತಾಯಿ, ಅದಿನ್ನ ನಾನಿನ್ನ ಎದ್ದೇ ಇರಲ್ಲ. ನಾಲ್ಕು ಗಂಟೆ ನಾಲ್ಕುವರೆಗೆ ಬರ್ತಾರೋ ನಾಲ್ಕು ಗಂಟೆಗೆ ಬರ್ತಾರೋ ಕಣೆ, ಒಂದು ಹಳ್ಳು ಸಗಣಿ ಇರಲ್ಲ, ಹಂಗೆ ಹೊತ್ಕೊಂಡು ಹೋಗ್ತಾರೆ. ನಾನು ಎದ್ದು ಕದ್ರಕ್ಕನಂತ ಹುಡುಕ್ತೀನಿ, ಅಲ್ಲಿ ಆತೆ ಹತ್ತು ಬಿಟ್ಟಿಲ್ಲ, ಎಲ್ಲ ಹೊತ್ಕೊಂಡೋಗಿ. ಅದಕ್ಕೆ ಇವ್ರ ಮಂತಕ್ಕೆ ಹೋಗಿ ಒಂದಿಟ್ಟು ಸಗಣಿ ತಂಬರನೆ ಅಂತಂದು ಹೇಳಿ ವಾಸಣ್ಣರ ಮಂತಾಗೆ ಎದ್ದೆ. ಅವು ಅಲ್ಲೂ ಬಾಸ್ಕೊಂಡು ಹೋಗ್ಯಾರ ಏನೋ ನೋಡ್ಕೊಂಬತ್ ನಮ್ಮ ತಾಯಿ.
ಹ್ಞೂ, ಮತ್ತೆ ಸಗಣಿ ಮಾತ್ರ ಒಂದು ವಾರದ ದಿನ, ಶುಕ್ರವಾರ ಭಾನುವಾರದ ದಿವಸ ಒಂದು ಯಾತ್ಯಾತ ಸಗಣಿ ಬಿಡಲ್ಲ, ಹಂಗೆ ಹೊತ್ಕೊಂಡು ಹೋಗ್ತಾರೆ. ಈ ಸಿಮೆಂಟ್ ರೋಡಿ ಮಾಡಿರೋ ಆಸೆತ್ತ ಒಂದು ಎರಡು ಬಿಂಗೆ ನೀರು ಒಯ್ದು ಸುಮ್ಮನೆ ಆಗ್ತೀವತ್ತ. ಅದನ್ನ ಯಾರು ಹುಡ್ಕ ನಮ್ಮ ತಾಯಿ ಸಗಣಿನ? ಅಡತ್ಕೆ ಎದ್ದೋಗಿ ಅವ್ರು ಕೊಟ್ಟು ಬೈಸ್ಕೊಂಡು ಬರ್ಬೇಕು ಸಗಣಿಗೆ. ಅಯ್ಯ ಹ್ಞೂ ಕಣ್ತಾಯಿ, ಸಗಣಿ ಹುಡ್ಕಡಕ್ಕಲ್ಲಮ್ ತಾಯಿ, ನಾನೇನಿಲ್ಲಮ್ ತಾಯಿ. ನಮ್ಮಂತಾಗಿ ಟ್ಯಾಂಕ್ ಇದಾವೆ, ಟ್ಯಾಂಕ್ ನೀರು ಇದ್ಬಿಟ್ರೆ ನನಗಂತ ಹಬ್ಬ. ಅದಕ್ಕೆ ನಾನು ನೀರು ಒಯ್ದು ಶುಕ್ರವಾರದ ದಿನ, ಭಾನುವಾರದ ದಿನ, ವಾರಕ್ಕೆ ಮೂರು ನಾಲ್ಕು ಸರಿ ಆಗ್ಲಾಳು ನೀರಿರೋದಕ್ಕೆ ಸುಮ್ಮನೆ ಒಯ್ತೀನಿ. ನೀರು ಇರಿಸ್ಬೇಕು, ಬತ್ತಿರ್ತವೆ, ಸುಮ್ಮನೆ ಒಯ್ದು ಒಯ್ದು ಗುಡ್ಸೋದೇ ನನ್ನ ಕೆಲಸ. ಅದಕ್ಕೆ ಶುಕ್ರವಾರ ಎಲ್ಲ ಒಯ್ದು ಗುಡಿಸ್ದೆ, ಅಲ್ಲೇ ರಂಗಲೇನೆ ಹಾಕಿದ್ದೀನಿ. ನೀನು ಇನ್ನೂ ಈಗ ಸಗಣಿ ಬಂದಿದೆಯಲ್ಲ ತಾಯಿ. ಹ್ಞೂ ಕಣಮ್ಮ ತಾಯಿ, ನೀನು ಟ್ಯಾಂಕ್ ಇರೋದಕ್ಕೆ ಅದೇ ಒಂದು ಸಿಂಟೆಕ್ ಆಗೈತಿ. ಅಲ್ಲಿಗೆ ಮೊಸರು ತೊಳಿತಿ ಅಲ್ಲೇನೆ, ಅಲ್ಲಿ ನೀರು ಒಯ್ದೈದು ಗುಡಿಸ್ತೀನಿ. ನೀನು ಗೊತ್ಕೊಂಬಂದು ಒಯ್ಯಂಗಿದ್ದೀರೆ ಚೆನ್ನಾಗಿರೋದು ರೋಡಿಗೆ ಒಯ್ತಿರ್ಲಿಲ್ಲ ಸಂದ. ಅಲ್ಲಿ ಸುಮ್ಮನೆ ಬಕೆಟ್ ಇಕ್ತೀಯ, ಒಟ್ಟು ತುಂಬ ತುಂಬ ಒಯ್ತೀಯ. ಪಾತ್ರೆನ ಮೊಸರುಗಳು ನೋಡಿ ಅದ್ರಡಿಕೆ ಇಕ್ ತೊಳಿತೀಯ ತಾಯಿ. ಅದೊಂದು ಸಿಂಟೆಕ್ ಐತೆ ಅಲ್ಲಿ ನಿನಗೆ. ಈ ಅಜ್ಜಿ ನೋಡಿ ಹೆಂಗೆ ಹೇಳುತ್ತೆ, ನಮ್ಮಂತ ಟ್ಯಾಂಕ್ ಐತಮ್ಮ, ಅವು ತೊಳ ತೊಳ್ಕೊಂತೀವಿ, ನೀನು ತೊಳ್ಕೊತಂದು ನಾವೇನು ಬೇಡ ಅಂದ್ವಿ. ನಾನು ನಾವು ಅಲ್ಲೇ ತೊಳೆಯೋದು, ನಾನೇನು ಎಲ್ಗೂ ತಕೊಳಗಲ್ಲ, ನಲ್ಲೇ ಮೊಸರು ಎಲ್ಲ ತೊಳೆಯೋದು. ಹ್ಞೂ, ಮತ್ತೆ ನೀನು ಅಲ್ಲಿ ಯಾರನ್ನ ದೇವ್ರಿಗೆ ಪವ್ರಿಗೆ ದೇವ್ರ ತೊಳೆಯೋರು ನೀರು ಇಟ್ಕೊಳಕ್ ಬರ್ತಾರ, ನೀನು ಅಲ್ಲೇ ಅದ್ರಡಿಗೆ ಇಕ್ಕೇನು ಮೊಸರು ತೊಳಿತೀಯ. ಬಟ್ಟೆ ನೋಡ್ಬೇಕು ಹಂಗೆ ಎರಡೆರಡು ಬಕೆಟ್ ನೀರು ಇಟ್ಕೊಂಡು ಜಾಲಿಸ್ತೀಯಮ್ಮ. ಹೊತ್ಕೊಂಬಂದು ಒಯ್ಕೊಂಡಿರ್ಬೇಕಾಯ್ತು, ನಿನಗೆ ಗೊತ್ತಾಗೋದು. ಹೊತ್ಕೊಂಬಂದು ಒಯ್ಯಲ್ಲ ನೀನು. ಅದಕ್ಕೆ ಏನು ನಾವು ಎರಡೆರಡು ಬಕೆಟ್ ಒಂದೊಂದು ಬಟ್ಟೆಗೆ ಎರಡು ಬಕೆಟ್ ನೀರು ಚೆಲ್ತೀಯಮ್ಮ ನೀನು. ಹ್ಞೂ, ಇವಳಿಗೆ ಹೊತ್ಕೊಂಬಂದು ಒಯ್ಕೊಂಬಂಗಿದ್ದೀರಿ ಎರಡು ಬಿಂದಿಗೆಗೆ ಜಾಲ್ಸಾಳು, ಹೊತ್ಕೊಂಬಂದು ಒಯ್ಯಲ್ಲಲ್ಲ. ಅದ್ರಾಗ ಮಸ್ತ ಟ್ಯಾಂಕ್ನ ನೀರು ಇರ್ತಾವೆ, ಒಂದು ಬಕೆಟ್ನಾಗೆ ನೀರು ಹಿಡ್ಕೊಂತಾಳೆ, ಒಂದು ಬಟ್ಟೆ ಜಾಲಿಸ್ತಾಳೆ, ಒಂದು ಚೆಲ್ತಾಳೆ ತಿರ್ಗ. ಇವಳಿಗೇನು ದೂರ ಇದ್ದಿದ್ರೆ ಗೊತ್ತಾಗೋದು, ಟ್ಯಾಂಕು ಮನೆ ಮಗ್ಳಾಗೈತಲ್ಲ, ಕಾಣಿಸಲ್ಲ ಇವಳಿಗೆ. ಹ್ಞೂ, ಟ್ಯಾಂಕ್ ಮನೆ ಮಗ್ಳಾಗಿದ್ರೆ ನಾವು ಇಲ್ಲೆಲ್ಲ ಸೊಳ್ಳೆ ಕಡಿಸ್ಕೊಂಬಲ್ಲ, ನಾವು ಇಲ್ಲೆಲ್ಲ ಚರಂಡಿ ಐತೆ, ಟ್ಯಾಂಕ್ನ ನೀರು ಯಾವಾಗಲೂ ಹೋಗ್ತಿರ್ತವೆ. ಹ್ಞೂ, ನಮಗೂ ಸೊಳ್ಳೆ ಪಳ್ಳೆ ಕಡಿತಾವಮ್ಮ. ನೀವು ನಿನ್ಗೇನು ದೂರ ಇದೆಯಮ್ಮ, ಕಾಣಿಸಲ್ಲ. ಇಲ್ಲಿ ನಾವು ಸೊಳ್ಳೆ ಕಡಿಸ್ಕೊಂಬರ್ ನಾವು. ಹ್ಞೂ, ನೀವು ಮಾತಾಡ್ರೆ ತಾಯಿ ಹೆಂಗನ ಮಾಡ್ಕೇಳ್ರಿ. ನಾನು ಸಗಣಿ ಓಡಿಕೊಂಬತ್ತೀನಿ. ನನ್ನ ಸೊಸೆ ಇದನ್ನ ಕದ್ರಕಕ್ಕೆ ಕಾಯ್ತಾ ಇದ್ದಾಳೆ, ಸಗಣಿ ತತ್ತರಗತ್ತೆ ಅಂತ ಕಳಿಸಿದ್ಲು. ನಾನು ಇಲ್ಲಿ ನಿನ್ನ ನಿಮ್ತ ಮಾತಾಡ್ತಾ ನಿಂತ್ಕೊಂಡೆ. ಈಗ ಹಿಂಗೆ ನಾನು ಬ ಹೋಗಿ ಬೈಸ್ಕೊಂತೀನಿ. ಸರಿ ಕಣಮ್ ತಾಯಿ, ನಾನು ಕಾಪಿ ಕುಡಿಬೇಕು, ಹೋಗ್ತೀನಿ. ನಿಂದಂದ್ರೆ ಎಲ್ಲ ಆಗೈತಮ್ಮ, ನಿಂತ್ಕೊಂಡಿದ್ದೆ. ನಾನು ಹೋಗಿ ಕಾಪಿ ಕಾಸ್ಬೇಕು, ಹೋಗ್ತೀನಿ. ಕಾಪಿ ನಾನು ಕುಡಿತೀನಿ ನಮ್ಮ ಮನೆಗೆ ಕಾಸ್ಕೊಂಡು. ಹಾಲಿನ ಡೈರಿ ಬಾಗಿಲು ತೆಗ್ದಾರೇನೋ, ಹೋಗಿ ಹಾಲು ಇಸ್ಕೊಂಬಂದು ಕಾಪಿ ಕಾಸ್ಕೊಂಡು ಕುಡಿತೀನಿ ತಾಯಿ, ಹೋಗ್ತೀನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಐದು ಗಂಟೆಗೆ ಎದ್ದು, ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ಬಾಗಿಲು ಹೋಗಿ ರಂಗೋಲಿ ಒಯ್ದು ವಾರ ಎಲ್ಲ ಆಯ್ತು. ಅದಕ್ಕೆ ಇವರು ಇದನ್ನ ನೋಡಿ ಸಹಿಸ್ಕೊಂಬಲ್ಲ. ಅವ್ರದ್ದಂದ್ರೆ ಇವಾಗ ಇವಾಗ ಎದ್ದು ಸಗಣಿ ತಾರಾಡ್ತಾರೆ ಇವರು. ಹಾಗೆ ಈ ವಿಡಿಯೋ ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.